ನಿಜಶರಣರ ಶ್ರೀ ಅಂಬಿಗರ ಚೌಡಯ್ಯ ಜಯಂತಿ ಅದ್ದೂರಿಯಾಗಿ ಆಚರಣೆ. ಚಿಂತಾಮಣಿ ಅಂಬಿಗರ ಚೌಡಯ್ಯ ನಿಷ್ಠುರವಾದಿ ವಚನಕಾರರಾಗಿದ್ದು, 12ನೇ ಶತಮಾನದ ಅನುಭವ ಮಂಟಪದಲ್ಲಿ ಮೊದಲ ಪಂಕ್ತಿಯಲ್ಲಿರುತ್ತಿದ್ದರು. ಅವರ ವಿಚಾರಧಾರೆಗಳನ್ನು ಮುಂದಿನ ಪೀಳಿಗೆಗೂ ತಲುಪಿಸುವಂತಾಗಬೇಕು ಎಂದು ತಹಶೀಲ್ದಾರ್ ಸುದರ್ಶನ ಯಾದವ್ ಅಭಿಪ್ರಾಯಪಟ್ಟರು. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯು ತಾಲ್ಲೂಕು ಆಡಳಿತ ಭವನದ ಸಭಾಂಗಣದಲ್ಲಿ ಬುಧವಾರ ಆಯೋಜಿಸಿದ್ದ ನಿಜಶರಣರ ಶ್ರೀ ಅಂಬಿಗರ ಚೌಡಯ್ಯ ಜಯಂತಿ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಅಂಬಿಗರ ಚೌಡಯ್ಯನವರ ಆಚಾರ ವಿಚಾರ, ತತ್ವಾದರ್ಶನಗಳು ನಮ್ಮ ಸಂಸ್ಕೃತಿಯಲ್ಲಿ ಬಿಂಬಿಸುತ್ತವೆ. ಸಮಾಜದ ಅವ್ಯವಸ್ಥೆ ವಿರುದ್ಧ ವಚನ ಸಾಹಿತ್ಯದ ಮೂಲಕ ಹೋರಾಟ ನಡೆಸಿದ್ದರು. ಸಮಾಜದಲ್ಲಿನ ವಿವಿಧ ಪಿಡುಗುಗಳನ್ನು ದೂರ ಮಾಡಿ ಸಮಸಮಾಜದ ನಿರ್ಮಾಣಕ್ಕಾಗಿ ಹಗಲಿರುಳು ದುಡಿದಿರುವ ಮಹಾನ್ ಸಂತ ಎಂದು ತಿಳಿಸಿದರು. ಶಿಕ್ಷಕ ಚಿಕ್ಕಪ್ಪಯ್ಯ ಮಾತನಾಡಿ 12ನೇ ಶತಮಾನದ ವಚನಕಾರರನ್ನು ಗಮನಿಸಿದರೆ ಅಂಬಿಗರ ಚೌಡಯ್ಯನವರ ನಡೆ, ನುಡಿ ವಿಶಿಷ್ಟವಾಗಿರುವುದನ್ನು ಕಾಣಬಹುದು. ವಿಷಯ ನಿಷ್ಠುರವಾದರೂ ಸತ್ಯಯದ ಹಾದಿಯಲ್ಲೇ ಹೇಳುತ್ತಿದ್ದರು. ಇದ್ದುದನ್ನು ಇದ್ದ ಹಾಗೆ ಹೇಳುವ ವಿಶಿಷ್ಟ ವ್ಯಕ್ತಿತ್ವ ಉಳ್ಳವರಾಗಿದ್ದರು ಎಂದು ತಿಳಿಸಿದರು. ಸಾಮಾನ್ಯವಾಗಿ ಪ್ರತಿಯೊಬ್ಬ ವಚನಕಾರರು ತಮ್ಮ ವಚನಗಳ ಕೊನೆಯ ಸಾಲಿನಲ್ಲಿ ಅವರ ಆರಾಧ್ಯ ದೈವದ ನಾಮವನ್ನು ಅಂಕಿತನಾಮವನ್ನಾಗಿ ಬಳಸುತ್ತಿದ್ದರು. ಅಂಬಿಗರ ಚೌಡಯ್ಯ ಮಾತ್ರ ತಾವು ಮಾಡಿದ ವೃತ್ತಿಯನ್ನು ಅಂಕಿತ ನಾಮವನ್ನಾಗಿ ಬಳಸುತ್ತಿದ್ದರು. ಅವರ ತತ್ವ, ಆದರ್ಶ, ಸಿದ್ಧಾಂತಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡರೆ ಮಾತ್ರ ಜಯಂತಿ ಆಚರಣೆ ಅರ್ಥಪೂರ್ಣವಾಗುತ್ತದೆ ಎಂದರು. ಅಂಬಿಗರ ಚೌಡಯ್ಯ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಲಾಯಿತು. ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ್ದ ಸಮುದಾಯದ ವಿದ್ಯಾರ್ಥಿಗಳನ್ನು ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಮುಖಂಡರನ್ನು ಸನ್ಮಾನಿಸಲಾಯಿತು. ಈ ವೇಳೆ ಬೆಸ್ತರ ಸಂಘದ ತಾಲ್ಲೂಕು ಅಧ್ಯಕ್ಷ ಮುರಳಿ, ನಗರಸಭೆ ಮಾಜಿ ಅಧ್ಯಕ್ಷ ಆರ್ ಜಗನ್ನಾಥ್, ಗೌರವ ಅಧ್ಯಕ್ಷ ಚಂದ್ರಶೇಖರ್, ಸಂಘಟನಾ ಕಾರ್ಯದರ್ಶಿ ಮಂಜುನಾಥ್, ಮಾಜಿ ನಗರಸಭೆ ಸದಸ್ಯರಾದ ಶೋಭಾ ಶ್ರೀನಿವಾಸ, ಸ್ಥಾಯಿ ಸಮಿತಿಯ ಮಾಜಿ ಅಧ್ಯಕ್ಷ ಶಿವಯ್ಯ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಆರ್ ಅಶೋಕಕುಮಾರ್, ಮಾಜಿ ನಗರಸಭೆ ಸದಸ್ಯ ರಾಜಚಾರಿ, ಮಾಜಿ ನಗರಸಭೆ ಅಧ್ಯಕ್ಷೆ ಸುಜಾತ ಶಿವಣ್ಣ, ಸಮುದಾಯದ ಮುಖಂಡರು ಮತ್ತಿತರರು ಭಾಗವಹಿಸಿದ್ದರು.
ನಮ್ಮ ಇವರು ನಮ್ಮ ಮಕ್ಕಳ ಅವರೆಲ್ಲ ಕೂಡ ಸಮಾಜ ಸೇವೆ ಮಾಡೋಂಥವ್ರು. ಅವರು ಬಂದು ನಮ್ಮ ಇಡೀ ಕುಟುಂಬದಿಂದ ಅವರಿಗೆ ನಾವು
ಅಣ್ಣ.
ನಿಮಗೆ ಸಣ್ಣ ಪುಟ್ಟ ಏನಾದ್ರು ತಪ್ಪಾಗಿ ಇದೆ, ಭೇದ ಭಾವ ಏನೂ ಇಲ್ಲ.
ಅಧ್ಯಕ್ಷ.
ಇನ್ನು ಏನು ಅಂಬಿಗರ ಚೌಡಯ್ಯನವರ ನಿಜ ಶರಣರ ಒಂದು ಜಯಂತಿಯನ್ನು ಆಚರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಪೂರ್ವಭಾವಿ ಸಭೆಯನ್ನು ಕರೆದಿದ್ವಿ. ಅದನ್ನು ತಾವು ಬಂದು ತಮ್ಮ ಸಲಹೆ ಸೂಚನೆಗಳನ್ನು ಕೊಟ್ಟು ಈ ದಿನ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ತಾಲೂಕು ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಬಾಲಾಜಿಯವರು ಹೇಳಿದಾಗೆ ಅವರು ಸವಿಸ್ತಾರವಾಗಿ ಹೇಳಿದ್ದಾರೆ. ಏನು ಶರಣರು ಏನು ಮಾಡ್ತಾಯಿದ್ರು, ಶರಣರು ಸಮಾಜದ ಅಂಕುಡೊಂಕುಗಳನ್ನು ಯಾವ ರೀತಿ ತಿದ್ದುತ್ತಾ ಇದ್ರು ಅನ್ನೋಂಥದ್ದನ್ನು ಸವಿಸ್ತಾರವಾಗಿ ಅವರ ಜೀವನ ಚರಿತ್ರೆ, ಅವ್ರು ಮಾಡಿರುವಂಥ ಸಾಧನೆಗಳು, ಅವ್ರು ಯಾವ ರೀತಿ ಬದುಕಿದ್ರು, ಅವರ ಬದುಕಿನಿಂದ ಹೇಗೆ ಅವರು ಅಜರಾಮರಾದರು ಅಂತ ಒಂದು ಸವಿಸ್ತಾರವಾಗಿ ಹೇಳಿದ್ದಾರೆ. ಮತ್ತು ನಾನು ಅದನ್ನು ರಿಪೀಟ್ ಮಾಡೋಕ್ಕೆ ಹೋಗೋದಿಲ್ಲ. ಆದರೆ ನನ್ನ ಕೆಲವು ಅನಿಸಿಕೆಗಳೇನಂತಂದರೆ, ನಾವು ಯಾವುದೇ ಒಂದು ಸಮಾಜ ನಾವು ಸೇರಿಸಿ ನಾವು ಒಂದು ಕಾರ್ಯಕ್ರಮ ಮಾಡೋದು, ಅದನ್ನು ಕಾರ್ಯಕ್ರಮ ಮಾಡೋದು ಒಂದು ಭಾಗ. ಆದರೆ ಆ ಕಾರ್ಯಕ್ರಮದ ಮುಖಾಂತರ ಆ ಸಮಾಜದ ಮಕ್ಕಳು, ಮುಂದಿನ ಭಾವಿ ನಾಗರಿಕರು, ಆ ಸಮಾಜದ ಸದಸ್ಯರಾಗುವಂಥವ್ರಿಗೆ ತಿಳುವಳಿಕೆಯನ್ನು ಕೊಡುವಂಥ ಜವಾಬ್ದಾರಿ ಸಂಘ ಸಂಸ್ಥೆಗಳ ಮೇಲೆ ಇದೆ. ಎಲ್ಲರೂ ಕೂಡ ಆ ಮಕ್ಕಳಿಗೆ ಯಾವ ರೀತಿ ನಮ್ಮ ಹಿರಿಯರು ಬದುಕಿದ್ರು, ನಾವು ಈ ರೀತಿ ಈ ದಿನ ಯಾವ ರೀತಿ ಬದುಕ್ತಾ ಇದ್ದೀವಿ, ಮುಂದೆ ನಾವು ಹೇಗೆ ಬದಲಾವಣೆ ಮಾಡ್ಕೋಬೇಕು ಅನ್ನೋಂಥದ್ದನ್ನು ಈ ಒಂದು ಸಭೆ ಸಮಾರಂಭಗಳು ಅಥವಾ ಈ ಒಂದು ರಾಷ್ಟ್ರೀಯ ಹಬ್ಬಗಳ ಮುಖಾಂತರ ನಾವು ಮಕ್ಕಳಿಗೆ ತಿಳುವಳಿಕೆ ಕೊಟ್ಟರೆ ಈ ಒಂದು ರಾಷ್ಟ್ರೀಯ ಹಬ್ಬಗಳು ಮಾಡೋದಕ್ಕೂ ಕೂಡ ಒಂದು ಅರ್ಥ ಬರುತ್ತೆ ಅನ್ನುವಂಥದ್ದು ನನ್ನ ಅನಿಸಿಕೆ. ದಯವಿಟ್ಟು ಎಲ್ಲರೂ ಕೂಡ ಮಕ್ಕಳನ್ನ ಹೆಚ್ಚಾಗಿ ಕರ್ಕೊಂಬನ್ನಿ, ಮಕ್ಕಳಿಗೆ ಗೊತ್ತಾಗಬೇಕು. ಯಾಕಂದರೆ ಹಿಂದಿನ ಇತಿಹಾಸ ಗೊತ್ತಾಗಲಿಲ್ಲ ಅಂದರೆ ಮುಂದೆ ಹಿಂದಿನ ಇತಿಹಾಸದಲ್ಲಿ ನಾವು ಮಾಡಿರೋ ತಪ್ಪುಗಳು ಮತ್ತೆ ಮರುಕಳಿಸ್ತದೆ. ಆ ಒಂದು ಸಾಧ್ಯತೆಯನ್ನು ನಾವು ತೊಡೆದಾಕಬೇಕು. ಮಕ್ಕಳಿಗೆ ಹಿಂದಿನ ಇತಿಹಾಸ ಗೊತ್ತಾಗಬೇಕು. ನಮ್ಮ ತಂದೆ ತಾಯಿಯರಾಗಿರ್ಬೋದು, ನಮ್ಮ ತಾತ ಅಜ್ಜಿಯಂದ್ರಾಗಿರ್ಬೋದು, ಯಾವ ರೀತಿ ಕಷ್ಟಪಟ್ಟರು, ಈ ದಿನ ನಾವು ಎಲ್ಲಿ ನಿಂತಿದ್ದೀವಿ, ಮುಂದೆ ನಮ್ಮ ಮಕ್ಕಳು, ಮುಂದೆ ಮಕ್ಕಳಾಗುವಂಥವ್ರು ಎಲ್ಲರೂ ಕೂಡ ಅಷ್ಟೇ ಮುಂದೆ ಯಾವ ರೀತಿ ಬದುಕಬೇಕು, ಹಿಂದಿನ ಸ್ಥಿತಿಗೆ ನಾವು ಹೋಗಬಾರ್ದು, ಮುಂದೆ ವಿದ್ಯಾವಂತರಾಗಬೇಕು. ವಿದ್ಯೆಯ ಜೊತೆಗೆ ಒಂದು ವಿನಯನೂ ಕೂಡ ಬೆಳೆಸ್ಕೋಬೇಕು. ಸಮಾಜದಲ್ಲಿ ಈಗ ನನಗೆ ನಾನು ನೋಡಿದ ಹಾಗೆ ತುಂಬ ಕೊರತೆ ಇರುವಂಥದ್ದು ವಿನಯ. ಎಲ್ಲರೂ ಕೂಡ ನೀನೆಷ್ಟು ನಾನೆಷ್ಟು ಅನ್ನುವಂಥ ಒಂದು ಭಾವನೆಯಲ್ಲಿ ಬದುಕ್ತಾ ಇದ್ದಾರೆ. ನೀನೆಷ್ಟು ನಾನೆಷ್ಟು ಅಲ್ಲ, ನೀನು ನಾನು ಸೇರಿದ್ರೆ ಮಾತ್ರ ಸಮಾಜ. ಹಂಗಾಗಿ ಮಕ್ಕಳಿಗೆ ವಿದ್ಯೆಯ ಜೊತೆಗೆ ವಿನಯನೂ ಕೂಡ ಎಲ್ಲರೂ ನಾವು ಕಲಿಸ್ಕೊಡ್ಬೇಕು. ವಿದ್ಯೆ ವಿನಯ ಎರಡೂ ಕೂಡಿದ್ರೆ ಸಮಾಜ ಸುಭಿಕ್ಷವಾಗಿರುತ್ತೆ ಅನ್ನೋಂಥ ಈ ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ.
ಈ ಸಮಾರಂಭಕ್ಕೆ ರಾಜ್ಯ ಹೈಯರ್ ಎಜುಕೇಷನ್ ಮಂತ್ರಿಗಳಾದ ಡಾಕ್ಟರ್ MC Sudhakar ಅನುಪಸ್ಥಿತಿಯಲ್ಲಿ ನಡೆಸಲಾಗ್ತಾ ಇದೆ. ಇವತ್ತು ಅವ್ರನ್ನ ನಾವು ನಮ್ಮ ಇದು ಇರೋವರೆಗೂ ಮರೆಯೋಕ್ಕೆ ಸಾಧ್ಯವಿಲ್ಲ. ಇವತ್ತು ನಮ್ಮ ಜನಾಂಗಕ್ಕೆ ಅವರು ಈ ಬೆಂಗಳೂರು ರಸ್ತೆಯಲ್ಲಿ ನಮಗೆ 10 ಗುಂಟೆ ಜಮೀನನ್ನು ನಮ್ಮ ದಂಡಾಧಿಕಾರಿಗಳಾದ ಅವರ ಸಹಾಯದಿಂದ ನಮಗೆ ಮಂಜೂರು ಮಾಡಿರ್ತಾರೆ.
ನಮ್ಮ ಚಿಂತಾಮಣಿ ತಾಲೂಕಿನ ಬೆಸರ ಜನಾಂಗದಿಂದ ಸುಸ್ವಾಗತವನ್ನು ಬಯಸುತ್ತಿದ್ದೇನೆ. ಚಿಂತಾಮಣಿ ತಾಲೂಕಿನ ದಂಡಾಧಿಕಾರಿಗಳಾದ ಸುದರ್ಶನ್ ಸರ್ ಆಗಮಿಸಿದ್ದಾರೆ. ಅವರು ಕೂಡ ನಮ್ಮ ಸಂಘದ ಪರವಾಗಿ ಸ್ವಾಗತವನ್ನು ಬಯಸ್ತಾರೆ. ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಶಿವಯ್ಯನವರು ಆಗಮಿಸಿದ್ದಾರೆ. ಅವ್ರಿಗೂ ಸ್ವಾಗತ ಬಯಸ್ತಾ ಇದ್ದೀನಿ. ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಬಯಸ್ತಾ ಇದ್ದೀನಿ. ಅವರು ಹಿರಿಯರಾದ ಆರ್ ಚಂದ್ರಶೇಖರ್ ಸರ್ ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಬಯಸ್ತಾ ಇದ್ದೀನಿ. ಅದೇ ರೀತಿ ಪುರವರಾದ ಅವ್ರಿಗೂ ವೇದಿಕೆಗೆ ಆಸೀನರಾಗಿದ್ದಾರೆ, ಅವ್ರಿಗೂ ಸ್ವಾಗತ ಬಯಸ್ತಾ ಇದ್ದೀನಿ. ಅದೇ ನಮ್ಮ ಚಿಂತಾಮಣಿ ತಾಲೂಕಿನ ಅಧ್ಯಕ್ಷರಾದ ನಮ್ಮ ಬೆಸರ ಸಂಘದ ಅಧ್ಯಕ್ಷರಾದ ಮುರಳಿ ಅವರಿದ್ದಾರೆ, ಅವ್ರಿಗೂ ಸಹ ನಮ್ಮ ಸಂಘದ ವತಿಯಿಂದ ಸ್ವಾಗತ ಬಯಸ್ತಾ ಇದ್ದೀನಿ. ಹಾಗೂ ಮೀಡಿಯಾದವ್ರಿಗೂ ಹಾಗೂ ನಮ್ಮ ಚಿಂತಾಮಣಿ ತಾಲೂಕಿನ ಜನಾಂಗದವರಿಗೂ ಇತರ ಸಿಬ್ಬಂದಿ ವರ್ಗದವರಿಗೂ ಎಲ್ಲರಿಗೂ ಸ್ವಾಗತ ಕೋರುತ್ತಾ ಈ ಚಿರ ಸಮಾರಂಭವನ್ನು ಯಶಸ್ವಿಯಾಗಿ ನಡೆಸಬೇಕೆಂದು ನಮ್ಮ ದಂಡಾಧಿಕಾರಿ ಮುಖಾಂತರ ಕೋರ್ಕೊತಿದ್ದೇನೆ.
ಶತಮಾನ ಇಡೀ ನಮ್ಮ ಭಾರತದ ಇತಿಹಾಸದಲ್ಲೇ 12ನೇ ಶತಮಾನವನ್ನ ಸುವರ್ಣ ಅಕ್ಷರಗಳಲ್ಲಿ ಬರೀತಕ್ಕಂತಹ ಒಂದು ಶತಮಾನ ಅಂತ ಹೇಳ್ತಾರೆ. The golden period of the 12th century in Indian history and Karnataka history ಅಂತ ಹೇಳ್ತೀವಿ. ಯಾಕೆ ಅಂತಂದ್ರೆ ಯಾರೂ ಮಾಡಲಾಗದಂತಹ ಒಂದು ಸಾಧನೆಗಳನ್ನ ಮಾಡಿದಂತಹ ಸಂತರು, ಮಹಾನ್ ವ್ಯಕ್ತಿಗಳು ಈ ಒಂದು ಶತಮಾನಗಳಲ್ಲಿ ಜನ್ಮ ತಾಳ್ತಾರೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಬಸವೇಶ್ವರ ಆಗಿರ್ಬೋದು, ಅದೇ ರೀತಿ ಅಂಬಿಗರ ಚೌಡಯ್ಯ ಆಗಿರ್ಬೋದು, ಅಕ್ಕಮಹಾದೇವಿ ಆಗಿರ್ಬೋದು, ಮಡಿವಾಳ ಮಾಚಯ್ಯ ಆಗಿರ್ಬೋದು, ಅರಳಯ್ಯ ಆಗಿರ್ಬೋದು, ಇಂತಹವರು ಅನೇಕ ಜನರನ್ನ ಇವತ್ತು ನಾವು ಫೋಟೋ ಇಟ್ಟು ಪೂಜೆ ಮಾಡ್ತಾ ಇದ್ದೀವಿ. ಯಾಕೆ ಅವ್ರಿಗೆ ಪೂಜೆ ಮಾಡ್ತಾ ಇದೀವಿ? ಕೋಟ್ಯಾಂತರ ಜನ ಹುಟ್ಟುತ್ತಾ ಇದ್ದಾರೆ, ಸಾಯ್ತಾ ಇದ್ದಾರೆ, ಎಲ್ರಿಗೂ ಯಾಕೆ ಪೂಜೆ ಮಾಡ್ತಾ ಇಲ್ಲ ಅಂತಂದ್ರೆ ಅವರೆಲ್ಲರೂ ಕೂಡ ತಮಗಾಗಿ ಬದುಕಲಿಲ್ಲ, ಅವ್ರು ಬದುಕಿದ್ದು ಸಮಾಜಕ್ಕಾಗಿ. ಸಮಾಜಕ್ಕೋಸ್ಕರ ಸಮಾಜದಲ್ಲಿರ್ತಕ್ಕಂಥ ಜಾತಿ ಪದ್ಧತಿ ಆಗಿರ್ಬೋದು, ಸಮಾಜದಲ್ಲಿದ್ದಂಥ ಮೂಢನಂಬಿಕೆಗಳು, ಅಂಧಶ್ರದ್ಧೆಗಳು, ಈ ಮೇಲ್ಜ ವರ್ಗದ ಜನ ಈ ಕೆಳವರ್ಗದ ಜನರನ್ನ ಈ ಒಂದು ಜಾತಿ ಹೆಸರಿನಲ್ಲಿ ದಬ್ಬಾಳಿಕೆ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಈ ಜಾತೀಯತೆಯನ್ನ ಕೊಳಕನ್ನ ನಾವು ತೊಳಿಬೇಕು, ಎಲ್ಲರಲ್ಲೂ ಸಮಾನತೆ ಬರಬೇಕು, ಎಲ್ಲರೂ ಇರ್ತಕ್ಕಂಥದ್ದು ಮಾನವ ಜನ್ಮ ಒಂದೇ ಅಂತೇಳಿ ಅವರೆಲ್ಲರೂ ಕೂಡ ಇಡೀ ನಾಡಿಗೆ ಸಾರಿಕೊಂಡು ಈ ಜಾತೀಯತೆಯನ್ನು ಮಟ್ಟ ಹಾಕಿ ಎಲ್ಲರಲ್ಲೂ ಮಾನವೀಯ ಗುಣಗಳನ್ನು ಬೆಳೆಸೋದಕ್ಕೆ ಅವರೆಲ್ಲರೂ ಕೂಡ ಪ್ರಯತ್ನ ಮಾಡ್ತಾರೆ. ಆದ್ರಿಂದಲೇ ಅವರನ್ನು ಇವತ್ತು ನಾವೆಲ್ಲರೂ ಕೂಡ ಪೂಜೆ ಮಾಡ್ತಾ ಇದ್ದೀವಿ.